ಹಲೋ,
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಹೇಳ್ರಿ.
ಅಣ್ಣ ನಾವು ತಿರೋದವ್ರಿ ಅಣ್ಣ.
ಹಾಂ.
ಅಣ್ಣ ಈಗ ನಮ್ದು ಒಂದು ಆಟೋ ರಿಕ್ಷಾ ಐತ್ರಿ ಅಣ್ಣ.
ಹ್ಞೂ ರೀ.
ಅದನ್ರಿ ಅಣ್ಣ ಏನಾಗೈತ್ರಿ, ಮೂರ್ ಕಂತ ಡ್ಯೂ ಆಗ್ಯಾವ ಅಂತಂದೇಳಿ ಇಂಡಸ್ಇಂಡ್ ಬ್ಯಾಂಕಿಂದವ್ರ ಸೀಜ್ ಮಾಡ್ಯಾರ ಅಣ್ಣ.
ಹ್ಞೂ.
ಇವತ್ತು ಬ್ಯಾಂಕಿಗೆ ಬಂದ್ರಣ್ಣ, ಬ್ಯಾಂಕಿನ ಕಂತು ಕಟ್ಟೇನ್ರಣ್ಣ.
ಹ್ಞೂ.
ಮುಂದ್ರಿ ಸೀಜರ ಸೀಜ್ ಮಾಡ್ಕೊಂಡ್ ಬಂದದ್ದು ಅದನ್ನು ಸೀಜಿಂಗ್ ಚಾರ್ಜ್ ಮೂರ್ ಸಾವಿರ ರೂಪಾಯಿ ಅಂತಂದ್ ಹೇಳ್ರಿ, ಮೂರ್ ಸಾವಿರ ರೂಪಾಯಿ ಕಟ್ಟೇನ್ರಿ ಅಣ್ಣ.
ಹ್ಞೂ.
ಮುಂದ್ರಿ ಅಣ್ಣ ಇಲ್ಲಿ ಕುಂಚನೂರ್ ರೋಡಿಗೆ ಅಣ್ಣ, ಒಂದು ಜಮಖಂಡಿಂದ ಒಂದ್ ಮೂರ್ ಕಿಲೋಮೀಟರ್ ಆಗ್ಬೋದ್ರಣ್ಣ ಅದ.
ಹ್ಞೂ.
ಇಲ್ಲಿ ಅಡ್ಡ ಮಾಡ್ಯಾರ ಅಣ್ಣ ಅವ್ರ.
ಹ್ಞೂ.
ಇಲ್ಲಿ ಬಂದ ಗಾಡಿ ಹಚ್ಚಾರಣ್ಣ. ಇಲ್ಲಿ ಬ್ಯಾಂಕ್ನವ್ರ ಏನ್ ಹೇಳ್ರಣ್ಣ ನಮಗ, ಅಲ್ಲಿ ಹೋಗ್ರಿ ಗಾಡಿ ತಗೊಂಡ್ ಹೋಗ್ರಿ ಅಂತಂದ್ ಹೇಳ್ರಣ್ಣ.
ಅಲ್ಲ, ಅದು ಕಟ್ಟಿದಕ್ಕೆ ಏನಾರ ರಸೀಟ್ ತೊಗೊಂಡ್ರಿಲ್ಲ?
ರಶೀಟ್ ಅದು ಏನ್ ಕೊಟ್ಟಿಲ್ರಣ್ಣ ಅವ್ರ. ರಶೀಟ್ ಕೇಳಾಕತ್ತಂತ್ಲೇ ಹೇಳ್ತಾರ್ರಿ ಅಣ್ಣ ಅವ್ರ. ಸೀಜಿಂಗ್ ಚಾರ್ಜ್ ಹತ್ತು ಸಾವಿರ ರೂಪಾಯಿ ಐತ್ರಿ, ಹತ್ತು ಸಾವಿರ ರೂಪಾಯಿ ಕಟ್ರಿ ಅಂದ್ರನ ಅದನ್ನ ರಶೀಟ್ ಕೊಡ್ತೇವ್ ಅಂತಾರ್ರಿ ಅಣ್ಣ ಅವ್ರ.
ಯಾರು ಅವ್ರ ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡಿದ್ರಿ ನೀವು?
ಅದನ್ನ ಮಾತಾಡೇನ್ರಿ ಅಣ್ಣ ಅವ್ರ. ಅವ್ರ ಜೋಡಿ ಮಾತಾಡಕತ್ತಂತ್ಲೆ ಅವ್ರ ಏನ್ ಅಂತಾರ ಗೊತ್ತೇನ್ರಿ, ನಾವ್ ಒಬ್ರ ಮೇಲೆ ಒಬ್ರು ಒಟ್ಟ ಹಾಕೋವಾರ್ರಿ ಅಣ್ಣ ಅವ್ರ.
ಅಲ್ರಿ, ಈಗ ನೀವು ಲೀಗಲ್ ಆಗಿ ಬ್ಯಾಂಕಿಗೆ ಹೋಗಿ ದುಡ್ಡು ಕಟ್ಟಬೇಕಲ್ಲ ನೀವು?
ಬ್ಯಾಂಕಿಗೆ ಹೋಗಿ ಲೀಗಲ್ ಆಗಿ ಕಟ್ಟೇನ್ರಿ ಅಣ್ಣ. ಈಗ ಈಗ ಎರಡ್ ಕಂತಿಂದ ಇಪ್ಪತ್ ಸಾವಿರದ ಎರಡ್ ನೂರ್ ರೂಪಾಯಿ ಕಟ್ಸ್ಕೊಂಡಾರಣ್ಣ ಅವ್ರ.
ಎಷ್ಟು ಎಷ್ಟು ಕಟ್ರಿ ದುಡ್ಡು?
ಅದು ಕಟ್ಸ್ಕೊಂಡದ ಇದನ್ ಬಿಟ್ಟಾರಣ್ಣ, ಮೆಸೇಜ್ ಬಿಟ್ಟಾರ್ರಿ ಅವ್ರ.
ಹಾಂ ಹಾಂ.
ಮುಂದ್ ಆಮೇಲೆ ಅಣ್ಣ ಏನಾಗೈತ್ರಿ, ಇದ ಸೀಜರ್ದ ಮೂರ್ ಸಾವಿರ ರೂಪಾಯಿ ಅದನ್ನ ದಂಡ ಕಟ್ಸ್ಕೊಂಡ್ ಅದು ಏನೋ ಇದು ಇಲ್ಲ ತರಣ, ಹತ್ತ್ ಸಾವಿರ ರೂಪಾಯಿ ಕಟ್ರ ಅದನ್ನ ರಸೀಟ್ ಕೊಡ್ತಾರ ತರಣ ಅವ್ರ.
ಸೀಸರ್ ಹತ್ತು ಸಾವಿರ ಆಕೈತೆ ಅಂತ್ರಿ?
ಹ್ಞೂನ್ರಣ್ಣ.
ಹ್ಞೂ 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 ಯಾವ ಬ್ಯಾಂಕ್ ರೀ ಇದು?
ಇದು ಇಂಡಸ್ಇಂಡ್ ಬ್ಯಾಂಕ್ ಅಣ್ಣ.
ಅವ್ರು ಯಾರು ಸೀಸರ್ ಬಂದವ್ರು ಯಾರು ನಿಮ್ಮ ಕಡೆಯಲ್ಲಿ?
ಸೀಜರ್ ಅಣ್ಣ ಸಿದ್ದು ಅಂತಂದ್ ಹೇಳ್ಕರಂದ್ರ ಅವ್ರ ಅಣ್ಣ ಅಲ್ಲಿ ರಾಂಪುರ ಅವ್ರ ಅಣ್ಣ ಅವ್ರ.
ಹ್ಞೂ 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 ಹ್ಞೂ
ಮುಂದ್ ಅವ್ರ ಇವತ್ತಿಗೆ ಎಂಟು ದಿವಸ ಆತ್ರಣ್ಣ ಗಾಡಿ ತಗೊಂಡ್ ಬಂದ್ ಹಚ್ಕೊಂಡ್ರಿ ಅವ್ರ ಇಲ್ಲಿ.
ಹ್ಞೂ
ಇವತ್ತು ಗಾಡಿ ತಗೊಂಡ್ ಬರಾಕ ಬ್ಯಾರೆದವ್ರ ಕಡೆ ಬಡ್ಡಿ ಹಂಗದ ರೊಕ್ಕ ಇಸ್ಕೊಂಡ್ ಬಂದನ್ರಿ ಅಣ್ಣ ನಾ ಇಲ್ಲಿ.
ಹ್ಞೂ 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 ನಿಮ್ಮ ಹೆಸರು ಏನಂದ್ರಿ?
ಇಸ್ಕೊಂಡ್ ಬಂದ್ ಇದನ್ನೆಲ್ಲಾ ಇದನ್ನೆಲ್ಲಾ ಕಟ್ರನ್ರಿ ಅಣ್ಣ, ಇಲ್ಲಿ ಗಾಡಿ ಒಯ್ರಿ ಅಂತಂದ್ ಹೇಳ್ಕರಂದ್ ಕಳ್ಸ್ಯಾರ ಅಣ್ಣ ಬ್ಯಾಂಕ್ನವ್ರು ನಮಗ.
ಈ
ಅಲ್ಲಿ ಹೊದಿಂದ ಇದು ನಿಮ್ದು ಇದು ಪಾರ್ಕಿಂಗ್ ಚಾರ್ಜ್ ಆಕತಿ ಇದು ಅಂತಂದ್ ಏನು ಹೇಳಿಲ್ರಣ್ಣ ಅವ್ರ.
ಹ್ಞೂ ಅಲ್ಲಿ ಪಾರ್ಕಿಂಗ್ನಾಗ ಹಚ್ಚಾರ? ಪಾರ್ಕಿಂಗ್ ಐತೆ ಅಂದ್ರೆ ಅದು ಅದು ಲೀಗಲ್ ಐತೆ ಏನೈತ್ರಿ ಅದು?
ಇದ ಲೀಗಲ್ ಇರ್ಲಾಕಿಲ್ರಣ್ಣ. ಇಲ್ಲಿ ಕುಂಚನೂರ್ ರೋಡಿಗೆ ರೀ ಒಂದ್ ಮೂರ್ ಕಿಲೋಮೀಟರ್ ಏನೋ ಐತ್ರಿ ಅಣ್ಣ. ಇಲ್ಲಿ ಒಳಗ್ ಶೆಡ್ ಬಡ್ದಾರ ಇಲ್ಲಿ.
ಹಾಂ.
ಇಲ್ಲಿ ಶೆಡ್ ಬಡದಕ್ಕಿಂದ ಇಲ್ಲಿ ಪಾರ್ಕಿಂಗ್ ಇಲ್ಲಿ ಒಂದ್ ಮೂರ್ ನಾಲ್ಕ್ ಗಾಡಿ ಅಷ್ಟ ಅದಾರಣ್ಣ.
ಹ್ಞೂ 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 ಹ್ಞೂ
ಇದನ್ನ ಹಚ್ಕೊಂಡಾರಣ್ಣ. ಇಲ್ಲಿ ಹಚ್ಕೊಂಡ್ಕರಿಂದ ಅವ್ರು ಈಗ ಏನಂತಾರ್ರಿ, ಪಾರ್ಕಿಂಗ್ ಚಾರ್ಜ್ ಕೊಡಬೇಕು ನೀವ, ಇರ್ಲಿಲ್ಲ ಅಂದ್ರೆ ಗಾಡಿ ಕೊಡಂಗಿಲ್ಲ ನಾವ. ನಾವ್ ಗಾಡಿ ಯಾರು ಹಚ್ಚಾರ ನೋಡು ಅವ್ರನ್ನ ಕರ್ಕೊಂಡ್ ಬರ್ರಿ, ಅವ್ರನ್ನ ಕರ್ಕೊಂಡ್ ಬಂದ್ ಗಾಡಿ ಒಯ್ರಣ ಆಗತ್ತಾರ ಅಣ್ಣ.
ಹಾಂ.
ಮುಂಜಾನೆ ಹಿಡ್ದ ಗುದ್ದಾಡಾಕತ್ತೀವ್ರಣ್ಣ, ಒಟ್ಟ ಗಾಡಿ ಕೊಡಾಕ್ತಾರ.
ಈಗ ಅಲ್ಲಿ ಯಾರು ಅದಾರ್ರಿ ಈಗ ಅಲ್ಲಿ ಪಾರ್ಕಿಂಗ್ ಏರಿಯಾದಾಗ?
ಇಲ್ಲಿ ಅದಾರ್ರಿ ಅಣ್ಣ, ಕೊಡ್ತೇನ್ರಿ ಅಣ್ಣ ಅವ್ರ ಕಡೆ.
ಕೊಡ್ರಿ ಯಾರು ನೋಡಿ.
ಒಂದ್ ನಿಮಿಷ ಅಣ್ಣ ಕೊಡ್ತೇನ್ರಿ. ಅಣ್ಣ ಇಲ್ಲಿ ಮಾತಾಡ್ರಿ.
ಹಲೋ.
ಹಲೋ, ಯಾರು ಮಾತಾಡೋದು ತಮ್ಮ?
ನಾವು ಇಲ್ಲಿ ಮುಧೋಳದವ್ರು ರೀ, ಇಲ್ಲಿ ಆ್ಯಡ್ ಮಾಡೀವ್ರಿ ನಾವು.
ಏನು ಹೆಸರು ತಮ್ಮದ?
ಪುಂಡ್ಲಿಕ್ ಯರಗುದ್ರಿ ಅಂತ ಹೇಳ್ರಿ.
ಪುಂಡ್ಲಿಕ್ ಅವ್ರು ಈಗ ಬ್ಯಾಂಕಿಗೆ ಎರಡು ಕಂತು ಕಟ್ಟಿ ಬಂದಾರತ್ತ ಅವರು.
ಸರ, ಒಂದು ಒಂದು ನಿಮಿಷ ಸರ, ನಾ ಹೇಳ್ಬಿಡ್ತೀನಿ ನಿಮ್ಗೆ.
ಹ್ಞೂ
ಸರ, ಈಗ ನಮ್ಮ ಎಲ್ಲ ಬ್ಯಾಂಕಿಗೆ ಅಗ್ರಿಮೆಂಟ್ ಇರ್ತಾವೆ ರೀ.
ಹ್ಞೂ
ಎಲ್ಲ ಬ್ಯಾಂಕಿಗೆ, ಇಂಡಸ್ಇಂಡ್ ಬ್ಯಾಂಕ್, ಚೋಳ ಫೈನಾನ್ಸ, ಹಿಂಗೆ ಕೋಟಕ್ ಮಹೀಂದ್ರ, ಎಲ್ಲ ಲೀಗಲ್ ಆಗಿ ಅಗ್ರಿಮೆಂಟ್ ಇರ್ತಾವೆ ನಮ್ಮ.
ಹ್ಞೂ
ಲೀಗಲ್ ಅಗ್ರಿಮೆಂಟ್ ಇದ್ದಂಗೆ ಇವರು ಬ್ಯಾಂಕ್ನವರು ಅವ್ರಿಗೆ ಹೇಳ್ಬೇಕು ಸರ್ ಕಸ್ಟಮರ್ಗೆ.
ಏನಂತ್ರಿ?
ಪಾರ್ಕಿಂಗ್ ಚಾರ್ಜ್ ಐತಿ ಅಂತೇಳಿ.
ಹ್ಞೂ
ಒಂದು ಅವ್ರು ಹೇಳಿಲ್ಲ ಸರ್.
ಹ್ಞೂ
ಇಲ್ಲೇ ನಾವು ಅಗ್ರಿಮೆಂಟ್ ಮಾಡಿದ್ದೆ ಸರ, ಗಾಡಿ ಸೀಸಿಂಗ್ ಗಾಡಿಗಳೆಲ್ಲ ಹಚ್ಕೋಕ್ರಿ.
ಹ್ಞೂ
ಅದ್ರ ಸಂಬಂಧ ನಮ್ಗೆ ನಮ್ಮ ಕಡೆ ಸೀಸರ್ ಸೀಸರ್ ತೊಗೊಂಬಂದ ಗಾಡಿ ಹಚ್ಚಿದ್ರಿ.
ಹ್ಞೂ
ಅದ್ರದ್ದು ಇವ್ರದ್ದು ಒಬ್ರದ್ದು ಅಲ್ರಿ ಸರ್, ನಾವು ಎಲ್ಲಾ ಬ್ಯಾಂಕಿನ ಗಾಡಿ ಬಂದ್ರೂ ಪಾರ್ಕಿಂಗ್ ಚಾರ್ಜ್ ತಗೋತೀವಿ ರೀ.
ಇಲ್ಲ, ಆಯ್ತು, ಅದು ನಮ್ಗೆ ಗೊತ್ತೈತಿ. ಈಗ ನೀವು ಸೀಸರ್ ಆದ್ರೆ ಅಂದ್ರೆ ನಿಮ್ಮದು ಏನು ಪಾಯಿಂಟ್ ಐತೆ ಅಲ್ಲಿ ಹಚ್ತಾರ.
ಹಾಂ ರೀ.
ಈಗ ಬ್ಯಾಂಕ್ನವ್ರು ದುಡ್ಡು ಕಟ್ಸ್ಕೊಂಡ್ರಪ್ಲೆ ಗಾಡಿ ಬಿಡ್ಬೇಕಾದ್ರೆ ಬ್ಯಾಂಕ್ನವ್ರ ಕಡೆ ಇರ್ತೈತೆ, ನಿಮ್ಮ ಕಡೆ ಇರ್ತೈತೆ ಅದು?
ಸರ, ಬ್ಯಾಂಕ್ನವ್ರ ಕಡೆನೇ ಇರ್ತೈತ್ರಿ.
ಹಾಂ
ಪಾರ್ಕಿಂಗ್ ಚಾರ್ಜ್ ನಮ್ಮ ಕಡೆ ಹಚ್ಚಿರ್ತಾರಲ್ಲ ಸರ್.
ಎಷ್ಟು ನಿಮ್ಮ ಪಾರ್ಕಿಂಗ್ ಚಾರ್ಜ್ ಎಷ್ಟು ಈಗ ಎಂಟು ದಿನ ಹಚ್ಚಾರತ್ತ ಗಾಡಿ?
ಹಾಂ, ಐವತ್ತು ರೂಪಾಯಿ ಸರ್ ನಮ್ದು ಒಂದು ದಿವ್ಸದ್ದು.
ಹ್ಞೂ, ಮತ್ತು ಈಗ ಅವ್ರ ಕಡೆ ಈಗ ಕೊಟ್ರೆ ಬಿಡ್ತೀರೇನು ಗಾಡಿ ಈಗ?
ಹಾಂ, ಕೊಟ್ರೆ ಬಿಟ್ಟೇ ಬಿಡ್ತೀನಿ ಸರ್, ನಂದೇನೈತಿ.
ಐವತ್ತು ಎಂಟು ದಿವಸ ನಾಲ್ಕುನೂರು ರೂಪಾಯಿ.
ನಾಲ್ಕುನೂರು ರೂಪಾಯಿ ಸರ್.
ಹಾಂ, ಆಯ್ತು, ಕೊಡ್ರಿ ಅವ್ರ ಕೈಯಾಗ.
ಅಣ್ಣ ರೀ.
ಅವ್ನು ನಾಲ್ಕುನೂರು ರೂಪಾಯಿ ಕಟ್ಟಿ ಬಿಟ್ಟು ಬಿಡ್ತಾರೆ, ತೊಗೊಂಡು ಹೋಗ್ರಿ. ಅದು ಮುಂದೆ ನಾಳೆ ನೋಡೋಣ ಏನೈತೆ ಅನ್ನೋದು.
ಆಯ್ತು ರೀ ಅಣ್ಣ.
ನಾಲ್ಕುನೂರು ರೂಪಾಯಿ ಕಟ್ಕೊರಿ ಈಗ.
ಹ್ಞೂ ರೀ ಅಣ್ಣ.
ಕಟ್ರಿ ಅವ್ರಿಗೆ, ಅದು ಐವತ್ತು ರೂಪಾಯಿನ ಚಾರ್ಜ್ ಬಾಡಿಗೆ ಐತೆ ಅವ್ರದ್ದು. ಗಾಡಿ ತೊಗೊಂಡು ಹೋಗ್ರಿ, ನಾಳೆಗೆ ನೋಡೋಣ. ಹಾಂ,
ಅಣ್ಣ ರೀ, ನಿಮ್ಗೆ ನಾಳೆಗೆ ಬಂದು ಭೇಟಿ ಅಲ್ರಿ?
ಭೇಟಿ ಆಗ್ರಿ, ಭೇಟಿ ಆಗ್ರಿ.
ಆಯ್ತು ಅಣ್ಣ, ಯಾಕಂದ್ರೆ ರೀ ಇವ್ರ ಲೀಗಲ್ ಆಗಿ ಯಾವ್ದು ಕೆಲಸ ಮಾಡೋರಿ ಸರ್ ಇಂಡಸ್.
ಈಗ ನೀವು ತೊಗೊಂಡು ಹೋಗ್ರಿ ಗಾಡಿ, ಅದನ್ನು ನಾಳೆಗೆ ಮಾತಾಡೋಣ. ಹಾಂ, ಓಕೆ.
ಆಯ್ತು ಆಯ್ತು ಅಣ್ಣ. ಆಯ್ತು.